ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಕೆಸ್ತೂರು ಗ್ರಾಮದ ಬಿಜೆಪಿ ಮುಖಂಡರಾದ ನಾಗು ಹಾಗೂ ಶ್ರೀಮತಿ ಸೋನುರವರ ಪುತ್ರ ಅದ್ವಿಕ್ ಎನ್ಎಸ್ ರವರ ಮೊದಲ ವರ್ಷದ ಹುಟ್ಟುಹಬ್ಬವನ್ನು ಅಲ್ಕೆರೆ ಅಗ್ರಹಾರ ಗ್ರಾಮದ ನಾಯಕರ ಸಮುದಾಯ ಭವನದಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕುಟುಂಬಸ್ಥರು, ಸ್ನೇಹಿತರು, ಹಿತೈಷಿಗಳು ಹಾಗೂ ವಿವಿಧ ಪಕ್ಷಗಳ ಮುಖಂಡರು ಭಾಗವಹಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮುಖಂಡರಾದ ಬುಲೆಟ್ ಚಂದ್ರು, ಪತ್ರಕರ್ತ ಲಕ್ಷ್ಮಣ, ನಾಗೇಶ್, ರಘು, ಕುಮಾರ್, ಮನೋಜ್, ವಸಂತ, ಕಿಚ್ಚ ರಾಜಶೇಖರ್, ಕೆಸ್ತೂರು ಮಣಿಕಂಠ ಇತರರು ಶುಭ ಕೋರಿದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಹಾಗೆ ಇರಿ ಸರ್, ಹಾಗೆ ಇರಿ ಸರ್. ಸರ್, ಸರ್, ಇಲ್ಲಿ ನೋಡಿ. ಓಕೆ.